ಎಸ್, ಒಂದ್ ಕಡೆ ಎಪ್ಪತ್ತೊಂದನೇ ಕನ್ನಡ ರಾಜ್ಯೋತ್ಸವ ಅದ್ಧೂರಿ ಅರ್ಥಪೂರ್ಣ ಆಚರಣೆ, ಸಾಂಪ್ರದಾಯಿಕವಾಗಿ ಪೂರ್ಣಕುಂಭ ಕಳಸದೊಂದಿಗೆ ಸ್ವಾಗತ. ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಬೈರನಾಯಕನಹಳ್ಳಿ ತಾಂತ್ರಿಕ ಕಾಲೇಜು ಆವರಣದಲ್ಲಿ. ನಂತರ ವೇಣುಗೋಪಾಲ್ ಮಾತನಾಡಿ, ರಾಜ್ಯದಲ್ಲೇ ಹೋಬಳಿ ಹಂತದಲ್ಲಿ ತಾಂತ್ರಿಕ ಕಲಿಕೆಗೆ ಅಗತ್ಯವಾದ ಎಲ್ಲ ಸೌಲಭ್ಯಗಳನ್ನು ನೀಡ್ತಾ ಬಡ ವರ್ಗದ ಹಾಗೂ ಗ್ರಾಮೀಣ ಭಾಗದ ರೈತರ ಮಕ್ಕಳ ಉನ್ನತ ತಾಂತ್ರಿಕ ವಿದ್ಯಾಭ್ಯಾಸಕ್ಕೆ ಮಾಜಿ ಅರಣ್ಯ ಸಚಿವರು ನಮ್ಮ ತಂದೆಯವರಾದ ದಿವಂಗತ ಸಿ ಚನ್ನಿಗಪ್ಪ ಸುಸಜ್ಜಿತ ತಾಂತ್ರಿಕ ಕಾಲೇಜನ್ನ ಸ್ಥಾಪಿಸಿದ್ರು. ಜೊತೆಗೆ ಕಡಿಮೆ ವೆಚ್ಚದಲ್ಲಿ ಗುಣಾತ್ಮಕ ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತಿದ್ದೇವೆ ಎಂದು ಕನ್ನಡ ರಾಜ್ಯೋತ್ಸವ ಮತ್ತು ನನ್ನ ಹುಟ್ಟುಹಬ್ಬವನ್ನ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಕಾರ್ಯಕ್ರಮ ಆಯೋಜಿಸಿದ್ದೇವೆ ಅಂತ ತಿಳಿಸಿದ್ರು.
ನಮ್ಮ ತಂದೆ ಚೆನ್ನಪ್ಪನವರ ಶ್ರಮ, ನಮ್ಮ ತಂದೆ ಚೆನ್ನಪ್ಪನವರು ಸಿದ್ಧಗಂಗಾ ಶ್ರೀಗಳ ಪರಮ ಭಕ್ತರು. ಅವ್ರಿಗೇನಪ್ಪ ಆಸೆ ಇತ್ತು ಅಂತಂದ್ರೆ, ಸ್ವಾಮೀಜಿಯವರ ತತ್ವ ಸಿದ್ಧಾಂತವನ್ನ ಇಟ್ಕೊಂಡು ನಾನು ಕೂಡ ಒಂದು ಸಂಸ್ಥೆಯನ್ನ ಕಟ್ಟಬೇಕು, ಸ್ವಾಮೀಜಿಯವರ ಆಶೀರ್ವಾದ ಎಲ್ಲಾ ಜಾತಿಯ ವರ್ಗದ ಜನರು ಮಕ್ಕಳಿಗೆ ಓದಬೇಕು, ಇಂದಿನ ಮಕ್ಕಳು ಮುಂದಿನ ಭವಿಷ್ಯ ಆಗ್ಬೇಕು ಅಂತ ತಿಳ್ಕೊಂಡು ನಮ್ಮ ತಂದೆ ಎರಡ್ ಸಾವಿರದ ಎಂಟನೇ ಇಸ್ವಿಲಿ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು. ಜೊತೆಯಲ್ಲಿ ನಮ್ಮ ದೇವರ ಆಶೀರ್ವಾದದಿಂದ ಕೊರಟಗೆರೆಯಲ್ಲಿ ಮೂರು ಬಾರಿ ಶಾಸಕರಾಗಿ, ಅರಣ್ಯ ಅಬಕಾರಿ ಮತ್ತು ಎನ್ವೈರನ್ಮೆಂಟ್ ಸಚಿವರಾಗಿದ್ದರು. ಉತ್ತಮ ಸೇವೆ ಮಾಡಿ ನಮ್ಮ ತಂದೆಯವರು ಇವತ್ತೇನು ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ನಮ್ಮ ತಂದೆಯ ಶಿಷ್ಯಂದಿರು. ಯಾಕೆಂದ್ರೆ ಇವರ ಆಶೀರ್ವಾದದಿಂದ ನಮ್ಮ ತಂದೆ ಮೂರು ಬಾರಿ ಎಂ ಎಲ್ ಎ ಆಗಿರ್ತಕ್ಕಂಥದ್ದು ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರಿಂದ. ಹಂಗಾಗಿ ನಾನು ಯಾಕೆ ಎಲ್ಲರನ್ನೂ ಈ ಕರ್ತೀನಪ್ಪ ಅಂತಂದ್ರೆ, ನಮ್ಮ ಗುರುಪ್ರಕಾಶ್ ಅವರು, ಮೋಹನ್ ಕುಮಾರ್ ಅವರು, ಸುಬ್ಬಣ್ಣ ಅವರು, ಕುಮಾರಣ್ಣವರು, ಇವರೆಲ್ಲರೂ ಕೂಡ ಚೆನ್ನಿಗಪ್ಪನವರ ಕುಟುಂಬದವರು. ಯಾಕೆಂದ್ರೆ ಅವ್ರು ಎಂ ಎಲ್ ಎ ಮಾಡ್ಲಿಕ್ಕೆ ಎಲ್ಲರೂ ಶ್ರಮ ಇತ್ತು.
ನಿವೃತ್ತ ಎಸ್ಪಿ ಕೃಷ್ಣಪ್ಪ ಮಾತನಾಡಿ, ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ವಿದ್ಯಾಭ್ಯಾಸ ಮಾಡಿದ ಚನ್ನಿಗಪ್ಪ ಅವರು ತಮ್ಮ ಕೊನೆಯ ದಿನದವರೆಗೂ ಅನ್ನ ದಾಸೋಹಕ್ಕೆ ಮಹತ್ವ ನೀಡಿದ್ರು ಅಂತ ಕೊಂಡಾಡಿದ್ರು.
ನನಗೆ ಮಾರ್ಗದರ್ಶಕರಾಗಿಯೂ ಸಹ ನನಗೆ ಬಹಳ ಆತ್ಮೀಯ ಸ್ನೇಹಿತರಾಗಿ ನಾವು ಕೆಲಸ ಮಾಡಿದ್ದೀವಿ. ಅಂತ ಒಬ್ಬ ದೊಡ್ಡ ವ್ಯಕ್ತಿ ಅಂದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ನಂತರದ ದಿನಗಳಲ್ಲಿ ರಾಜಕೀಯದಲ್ಲಿ ಬೇಕಾದಷ್ಟು ವಿಶೇಷತೆಗಳಿವೆ ಚೆನ್ನಿಗಪ್ಪನವರು. ಯಾಕೆಂದ್ರೆ ಇಂಥ ಒಂದು ವಿದ್ಯಾಸಂಸ್ಥೆಯನ್ನ ಮಾಡಬೇಕು ಅಂತಂದ್ರೆ ಅದು ಸಾಧಾರಣ ವಿಷಯ ಅಲ್ಲ. ಇಂಥ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಇವತ್ತು ನಮ್ಮ ವೇಣುಗೋಪಾಲ್ರವರು ಬಹಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇಲ್ಲಿರತಕ್ಕಂಥ ಅನೇಕ ಉಪಾಧ್ಯಾಯರಿರ್ಬೋದು, ಮಾರ್ಗದರ್ಶಕರಿರ್ಬೋದು, ಯಾಕೆಂದ್ರೆ ಅವರು ಬಹಳ ವಿನಯದಿಂದ ನಡೆಸ್ಕೊಳ್ತಾರೆ. ಯಾಕೆಂದ್ರೆ ಇದಕ್ಕೊಂದು ಎಕ್ಸಾಂಪಲ್ ಅಂತಂದ್ರೆ ರಮೇಶ್ ರವರು ನನಗೆ ಜಾಸ್ತಿ ಪರಿಚಯ ಏನಿರಲಿಲ್ಲ, ಇವತ್ತೇ ಪರಿಚಯ ಆದಂತ ತಕ್ಷಣ ಅವರ ಹೆಸರು ಹೇಳಿದ ತಕ್ಷಣ ಎಷ್ಟು ಅವರ ಬಗ್ಗೆ ನಿಮ್ಗೆ ವಿಷಯ ಅವ್ರು ಹೇಳ್ತಾ ಹೋದ್ರೆ ಸಾಕಷ್ಟಿವೆ. ಅನೇಕ ಬಡ ಜನರಿಗೆ ಅವರು ಸಹಾಯ ಮಾಡಿರುವಂಥದ್ದಿರ್ಬೋದು, ಧರ್ಮ ಕಾರ್ಯಗಳಿಗೆ ಸಹಾಯ ಮಾಡ್ತಾ ಇರುವಂಥದ್ದಿರ್ಬೋದು.
ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ್ ಮೂರ್ತಿ ಮಾತನಾಡಿ, ವಿದ್ಯಾರ್ಥಿಗಳು ಬದುಕಿನಲ್ಲಿದ್ದ ಶಿಸ್ತು ಮತ್ತು ಸೇವಾ ಮನೋಭಾವವನ್ನ ಯುವಕರು ಅರಿತು ತಮ್ಮ ಬದುಕಿನಲ್ಲಿ ರೂಢಿಸಿಕೊಳ್ಬೇಕು. ಕಲಿಕೆಯ ಹಂತದಲ್ಲಿ ದಾರಿ ತಪ್ಪಿದ್ರೆ ಬದುಕಿನ ದಾರಿ ಕಷ್ಟಕರವಾಗಿರುತ್ತೆ ಅಂತ ಹೇಳಿದ್ರು.
ಚೆನ್ನಿಗಪ್ಪ ಯಾವುದೇ ಒಂದು ಕಾರ್ಯಕ್ರಮ ಈ ಕಾಲೇಜಿನಲ್ಲಿ ನೆರವೇರಿದ್ರೆ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವ್ರನ್ನ ಕರೆದಿದ್ದು ಒಂದು ಪ್ರತೀತಿ. ಅದರಲ್ಲೂ ವಿಶೇಷವಾಗಿ ನಾನೊಬ್ಬ ವೈದ್ಯಾಧಿಕಾರಿಯಾಗಿ, ತಾಲೂಕು ಆರೋಗ್ಯಾಧಿಕಾರಿಯಾಗಿ ಈ ತಾಲೂಕಿನಲ್ಲಿ ಸೇವೆಯನ್ನು ಸಲ್ಲಿಸಿ ಮುಂದಿನ ಒಂದು ವಿದ್ಯಮಾನದಲ್ಲಿ ಅಪ್ಪ ಅದರಲ್ಲೂ ಹಳ್ಳಿಯಲ್ಲಿ ಹುಟ್ಟಿ ಆ ಹಳ್ಳಿಯಲ್ಲೇ ವಿದ್ಯಾಸಂಸ್ಥೆಯನ್ನ ಸ್ಥಾಪನೆ ಮಾಡಿದಂತ ಏಕೈಕ ಮಾಜಿ ಸಚಿವರಾದಂಥ ಚೆನ್ನಿಗಪ್ಪಾಜಿಯವರು. ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ನಾವು ಅವರನ್ನು ಮರೆಯಂಗಿಲ್ಲ. ಇಲ್ಲಿ ಇರ್ತಕ್ಕಂಥ ವಿದ್ಯಾಸಂಸ್ಥೆಗಳು ಅತಿರೇಕವಾಗಿ, ಅದರಲ್ಲೂ ವಿಶೇಷವಾಗಿ ಬಡವರಿಗೆ ಬಹಳಷ್ಟು ಸಂಸ್ಥೆಯನ್ನ ಪ್ರತಿಯೊಬ್ಬರೂ ಕೂಡ ಆಶೀರ್ವದಿಸಿ ಅತಿ ಎತ್ತರಕ್ಕೆ ಬೆಳೀತಕ್ಕಂಥ ಒಂದು ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ. ನಮ್ಮ
ನಗರಸಭೆ ಮಾಜಿ ಸದಸ್ಯ ಯಲಹಂಕದ ನಾಗಪ್ಪ, ಸೋಂಪುರ ಹೋಬಳಿ ಜೆಡಿಎಸ್ ಅಧ್ಯಕ್ಷ ಮೋಹನ್ ಕುಮಾರ್, ಮಾಜಿ ಅಧ್ಯಕ್ಷ ಕಾರೇಹಳ್ಳಿ ಗುರುಪ್ರಕಾಶ್, ಯಲಹಂಕ ಜಗದೀಶ್ ಗೌಡ, ಚಲನಚಿತ್ರ ನಟ ರಾಜೇಶ್ ಪುತ್ರಿ ರೇಣುಕಾ, ಸಂಸ್ಥೆಯ ರಾಹುಲ್, ಗೋವೆನಹಳ್ಳಿ ಪ್ರಕಾಶ್, ಯುವ ಮುಖಂಡ ತ್ಯಾಮಗೊಂಡ್ಲು ಬೈರೇಗೌಡ, ಪ್ರಾಂಶುಪಾಲರಾದ ಜಗದೀಶ್, ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ರಮೇಶ್, ಅರ್ಜುನ್ ವೇಣುಗೋಪಾಲ್, ಬೈರನಾಯಕನಹಳ್ಳಿ ನಟೇಶ್, ಚಿಕ್ಕನಹಳ್ಳಿ ಸಿದ್ದರಾಜು ಉಪಸ್ಥಿತರಿದ್ದರು.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.